ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್.
ಸರ್, ಟಾಟಾ ಏಸ್ ಒಂದು ಗಾಡಿ ಕಳ್ಸ್ಕೊಡಿಲ್ಲ ಒಂದು.
ಹಾಂ ಸರ್, 2015 ಟಾಟಾ ಏಸಿ ಸರ್.
15 ಮಾಡಲಾ?
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ ಇದು ಗಾಡಿ?
ಓನರು ಐದನೇ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಫ್ರೆಶ್ ಆಗಿ ಕೊಡ್ತೀನಿ ಸರ್.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ, FC ಮತ್ತು ಒಂದು ವರ್ಷ FC, ಒಂದು ವರ್ಷ ಇನ್ಸೂರೆನ್ಸ್ ಹಾಕಿ ಕೊಡ್ತೀನಿ, ಫ್ರೆಶ್ ಡಾಕ್ಯುಮೆಂಟ್ಸ್.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ.
ಲೋನ್ ಏನಾರು ಐತೆ ಸರ್ ಗಾಡಿ ಮೇಲೆ ಅದು?
ಗಾಡಿ ಮೇಲೆ ಲೋನ್ದು HP cancellation letter ಬಂದ ಸರ್, ಅದು ನಾನೇ ಕ್ಯಾನ್ಸಲೇಷನ್ ಮಾಡಿ ಕೊಡ್ತೀನಿ.
ಹೌದಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಒಂದು ಲಕ್ಷ ಚಿಲ್ಲರೆ ಮೇಲೆ ಆಗಿದೆ ಸರ್.
ಇದೇನು ಟಾಟಾ ಏಸ್ HTನೇ ಯಾವುದು ಇದು?
ಹಾಂ, HT, Tata Ace HT sir ಅದು.
HTನೇ ಇದು?
ಹಾಂ.
Tyre condition?
ಹಾಂ, ಟೈರ್ ನಾಲ್ಕು ಸಿಲ್ ಟೈರ್ ಇದೆ ಸರ್. ತೊಟ್ಟಿ ಏನು ಯಾವ ಟಿಂಕರಿಂಗ್ ಏನಿಲ್ಲ, ಚೆನ್ನಾಗಿದೆ ತೊಟ್ಟಿ.
ತೊಟ್ಟಿ ಚೆನ್ನಾಗೈತೆ.
ತೊಟ್ಟಿ ಹಾಕ್ಬಿಟ್ಟು ಒಂದು 3 ತಿಂಗಳು ಅಷ್ಟೇ ಆಗಿದೆ.
ತೊಟ್ಟಿ ಹೊಸ್ದಾಗಿ ಹಾಕ್ಸಿದ್ರಾ?
ಹಾಂ, ಹೊಸ ತೊಟ್ಟಿ ಇದೆ ಸರ್.
ಹೊಸ ತೊಟ್ಟಿ ಹಾಕ್ಸಿದ್ರಾ?
ಹ್ಞೂ.
ಟೈರ್ ಕಂಡೀಷನ್?
ಟೈರ್ ನಾಲ್ಕು ನಾಲ್ಕು ಸಿಲ್ ಇದೆ ಸರ್, 100%.
ಹ್ಞೂ, ಎಷ್ಟು ಬರ್ತದೆ ಸರ್ ಮೈಲೇಜ್ ಗಾಡಿ ಇದು?
ಗಾಡಿ ಒಂದು 16 ತನಕ ಬರ್ತದೆ ಸರ್.
16.
16.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಏನಿಲ್ಲ ಸರ್, ಸೀಟ್ ಗೀಟ್ ಎಲ್ಲ ಗುಡ್ ಕಂಡೀಷನ್ ಇದೆ.
ಹಾಂ.
ಅವ್ರು ತೊಗೊಂಡು ಏನಾರ ಮತ್ತೆ ಸಿಸ್ಟಮ್ ಅಂತಂದ್ರೆ ಅವ್ರು ಮಾಡ್ಕೋಬೇಕು ತೊಗೊಂಡವ್ರು.
ಅವ್ರು ಹಾಕ್ಸ್ಕೋಬೇಕು.
ಹ್ಞೂ.
ಇಂಜಿನ್ ಚೆನ್ನಾಗಿದೆಯಲ್ಲ ಇಂಜಿನ್ ಕಂಡೀಷನ್?
ಗುಡ್ ಕಂಡೀಷನ್ ಇದೆ ಸರ್. ಇಂಜನ್ಗೂ 3 ತಿಂಗಳು ಆಗಲ್ಲ ಮಾಡಿಸಿ.
ಇಂಜಿನ್ ಕೆಲಸ ಆಗಿದೆಯಾ?
ಇಂಜನ್ ಫುಲ್ ಮೇಜರ್ ಮಾಡಿಸಿ ಸರ್.
ಮೇಜರ್ ಕೆಲಸ ಮಾಡಿಸಿದ್ದೀರಾ?
ಹಾಂ.
ಎಲ್ಲಿ ಸರ್ ಲೊಕೇಶನ್ ಗಾಡಿ ಇರೋದು?
ರಾಯಚೂರು ಡಿಸ್ಟ್ರಿಕ್ಟ್, ಮಾನ್ವಿ ತಾಲೂಕು ಸರ್ ನಮ್ಮದು.
ಮಾನ್ವಿ ತಾಲೂಕು, ರಾಯಚೂರು ಡಿಸ್ಟಿಕ್.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂದು 2.80 ಹೇಳಕತ್ತೀನಿ ಸರ್. ನಿಮ್ಮ ಕಡೆಯಿಂದ ಬಂದರೆ ಒಂದು 10,000 ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ.
2.80 ಹೇಳ್ತಿದ್ದೀರಾ?
ಹಾಂ.
ಲೋನ್ ಆಪ್ಷನ್ ಏನಾರು ಆಯ್ತಾನ ಗಾಡಿಗೆ?
ಹಾಂ, ಲೋನ್ ಆಪ್ಷನ್ ಕೊಡ್ತೇವೆ ಸರ್.
ಒಂದು 2 ಲಕ್ಷ ಲೋನ್ ಆಗ್ತದೆ ಗಾಡಿ?
ಹಾಂ, ಇಲ್ಲ, 2 ಲಕ್ಷ ಲೋನ್ ಆಗ್ತದೆ ಸರ್ ಅದಕ್ಕೆ.
2 ಲಕ್ಷ ಲೋನ್ ಆಗ್ತದೆ.
ಹಾಂ.
ಒಂದು 80,000, 2.80 ಹೇಳ್ತಿದ್ದೀರಾ?
ಹಾಂ, 2.80 ಹೇಳ್ತಿದ್ದೆ, ಒಂದು 2.70ರ ತನಕ ಮಾಡಿ ಕೊಡ್ತೀನಿ.
ಒಂದು 2.70 ಫೈನಲ್ ಕೊಡ್ತೀರಾ?
ಫೈನಲ್ ನಿಮ್ಮ ನಿಮ್ಮ
ಬಂದರೆ ಒಂದು 2 ಲಕ್ಷ ಲೋನು ಆಲ್ ಓವರ್ ಕರ್ನಾಟಕ ಮಾಡ್ಕೊಡ್ತೀರಾ?
ಹಾಂ, ಅದು ಅವ್ರ ಸಿಬಿಲ್ ಬಂದ್ಬಿಟ್ರೆ ಆಯ್ತು ಸರ್, ಓಕೆ. ಮತ್ತೇನು ತೊಂದರೆ ಏನಿಲ್ಲ. ಡ್ರೈವಿಂಗ್ ಲೈಸೆನ್ಸ್ ಇರಬೇಕು.
ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ಸಿಬಿಲ್ ಚೆನ್ನಾಗಿದೆ, ಆಲ್ ಓವರ್ ಕರ್ನಾಟಕ ಮಾಡ್ಕೊಡ್ತೀರಾ?
ಆಧಾರ್ ಕಾರ್ಡು, ಪಾನ್ ಕಾರ್ಡು. ಹಾಂ, ನಾನು ಅದು ಮೇಲೆ ಏನು ದುಡ್ಡು ಕೊಡ್ತಾರೆ, ನಾನು ಗಾಡಿ ಡೆಲಿವರಿ ಕೊಡ್ತೀನಿ.
ಹಾಂ.
ಲೋನು ಒನ್ ವೀಕ್ನಲ್ಲಿ ನಾನು ಲೋನ್ ಮಾಡ್ಸ್ಕೊಂತೀನಿ.
ಹೌದಾ?
ಹ್ಞೂ.
ಓಕೆ ಓಕೆ, ಲೊಕೇಶನ್ ಇಲ್ಲ ಅಂದ್ರೆ ಗಾಡಿ ಇರೋದು?
ರಾಯಚೂರು ಡಿಸ್ಟ್ರಿಕ್ಟ್, ಮಾನ್ವಿ ತಾಲೂಕು ಸರ್ ಅದು.
ಮಾನ್ವಿ ತಾಲೂಕು.
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay.